ಬರುವ ಆಗಸ್ಟ್ ತಿಂಗಳು ಕರ್ನಾಟಕ ರಾಜ್ಯ ಹುಬ್ಬಳ್ಳಿ ನೋಡ್ತೈತಿ. ಯಾಕೆ ನೋಡ್ತೈತಿ ಹುಬ್ಬಳ್ಳಿ? ಹುಬ್ಬಳ್ಳಿ ರಾಜ್ಯದ ಎರಡನೇ ರಾಜಧಾನಿ, ಬೆಳಗಾವಿನೂ ಎರಡನೇ ರಾಜಧಾನಿ. ಬೆಳಗಾವಿ ಮತ್ತು ಹುಬ್ಬಳ್ಳಿ ನಡುವೆ ಒಂದೂವರೆ ಗಂಟೆಯ ಅಂತರ. ಹೈಕೋರ್ಟು ಐತಿ, ಸುವರ್ಣಸೌಧ ಐತಿ. ಈಗ ಹುಬ್ಬಳ್ಳಿ ಇಡೀ ಕರ್ನಾಟಕ ನೋಡ್ತೈತಂದ್ರ ಏನು ಅಂತ ಹಬ್ಬದ ವಾತಾವರಣ ಮಾಡಾಕ ಹೊಂಟಾರ ಗೊತ್ತೈತೇನ್ರಿ ಉತ್ತರ ಕರ್ನಾಟಕದ ಮಹಾಜನತೆ? ಇವತ್ತು ಉತ್ತರ ಕರ್ನಾಟಕದ ಮಹಾನ್ ಮಂತ್ರಿಗಳು, ಶಾಸಕರು, ಆತ್ಮೀಯರು, ಅಭಿಮಾನಿಗಳು, ಬೆಂಬಲಿಗರು ಇದೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹುಟ್ಟಹಬ್ಬವನ್ನು ಹತ್ತು ಲಕ್ಷ ಜನ ಸೇರಿಸುವಂಥ ಬೃಹತ್ ಪ್ರಮಾಣದ ಕಾರ್ಯಕ್ರಮ ಇದೆ ಹುಬ್ಬಳ್ಳಿಯಲ್ಲಿ ಮಾಡಾಕತ್ತಾರ. ಆ ಹುಬ್ಬಳ್ಳಿಯ ಕೂಗು ದೆಹಲಿ ಪಾರ್ಲಿಮೆಂಟ್ಗೆ ಮುಟ್ತೈತಿ. ಸಿದ್ದರಾಮಯ್ಯನ ತಾಕತ್ತು ಏನೈತೆ ಅನ್ನೋದು. ಸಿದ್ದರಾಮಯ್ಯ ಅಜಾತ ಶತ್ರು. ಸಿದ್ದರಾಮಯ್ಯ ಹದಿನೈದು ಬಜೆಟ್ ಮಾಡಿದಂಥ, ದಾಖಲೆ ನಿರ್ಮಾಣ ಮಾಡಿದಂಥ ಏಕೈಕ ಮುಖ್ಯಮಂತ್ರಿ. ಇನ್ನು ಐದು ವರ್ಷ ಪೂರ್ಣ ಮಾಡಿದಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಎರಡು ಸಾರಿ ಐದೈದು ಸಾರಿ ಮುಖ್ಯಮಂತ್ರಿ ಮಾಡಿದಂಥ ವ್ಯಕ್ತಿ ಯಾರೂ ಇಲ್ಲ. ದೇವರಾಜ ಅರಸರು ಮಾತ್ರ ಐದು ವರ್ಷ ಮಾಡಿದ್ರು. ಸಿದ್ದರಾಮಯ್ಯ ಎರಡನೇ ಸಾರಿ ಮಾಡಿದ್ರೆ ಆ ಕಾಲ ಸನ್ನಿಹಿತ ಬಂದೈತಿ. ಇಂಥ ಇಳಿ ವಯಸ್ಸಿನಲ್ಲಿಯೂ ಸಹಿತ ಪಾರದರ್ಶಕ ಆಡಳಿತ, ಕಟ್ಟುನಿಟ್ಟಿನ ಆದೇಶಗಳು, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡಾಕತ್ತಾರ. ಅದೇ ಸಿದ್ದರಾಮಯ್ಯಗೆ ಇನ್ನೂ ಶಕ್ತಿ ತುಂಬುವ ಸಲುವಾಗಿ, ಪ್ರಾರ್ಥನೆ ಮಾಡುವ ಸಲುವಾಗಿ ಅವರ ಹುಟ್ಟಹಬ್ಬನ್ನ ದಾವಣಗೆರೆಯಲ್ಲಿ ಮಾಡಿದಕ್ಕಿಂತ ದುಪ್ಪಟ್ಟು ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಮಾಡಾಕತ್ತಾರ. ಅಂದ್ರೆ ಉತ್ತರ ಕರ್ನಾಟಕದ ಮಹಾಜನತೆ ಅದಕ್ಕೆ ಬಹಳಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತಾರ್ರಿ. ಸಿದ್ದರಾಮಯ್ಯ ಅಂದ ತಕ್ಷಣ ಉತ್ತರ ಕರ್ನಾಟಕ ಥೈ ಥೈ ಕುಣಿತೈತಿ. ಈ ಕುರುಬ ಸಮಾಜದ ಕುಟುಂಬದಲ್ಲಿ ಒಬ್ಬ ಧೀಮಂತ ನಾಯಕನಾಗಿ ಬೆಳೆದು, ಕಷ್ಟದಲ್ಲಿ ಇದ್ದರೂ ಸಹಿತ ರಾಜ್ಯದ ಚುಕ್ಕಾಣಿ ಹಿಡಿದು, ವ್ಯವಸಾಯದಿಂದ ಬಂದಂಥ B A L L B ಮಾಡಿಕೊಂಡು ಪ್ರೊಫೆಸರ್ ನಂಜುಂಡಸ್ವಾಮಿಯ ಗುರುಗಳ ಆಶೀರ್ವಾದದೊಂದಿಗೆ ಮೊಟ್ಟ ಮೊದಲನೆಯ ಬಾರಿಗೆ ರಾಮಕೃಷ್ಣ ಹೆಗಡೆಯವರ ಸರ್ಕಾರದಲ್ಲಿ ಮಂತ್ರಿಯಾದಂಥ, ಅದಕ್ಕೆ ಪ್ರೇರಣೆ ಕೊಟ್ಟಂಥ ಅಬ್ದುಲ್ ನಜೀರ್ ಸಾಬನನ್ನು ಇವತ್ತು ನಾವು ನೆನೆಸಬೇಕು. ಇದೇ ವಿಧಾನಸೌಧ ತಯಾರಾಗಲಿಕ್ಕೆ ಹೇಗೆ ನಾವು ಜಗಳೂರು ಇಮಾಮ್ ಸಾಬರನ್ನ ನೆನೆಸ್ತೀವಿ, ಅದೇ ರೀತಿ ಅಬ್ದುಲ್ ನಜೀರ್ ಸಾಬನ್ನ ನೆನೆಸಬೇಕು. ಇವತ್ತು ರಾಜ್ಯಕ್ಕೆ ಒಂದು ಚುಕ್ಕಾಣಿ ಹಿಡಿದು ರಾಜ್ಯದಲ್ಲಿ ಒಳ್ಳೆ ಆಡಳಿತ ನೀಡುತ್ತಿರುವ ಒಂದು ನೂರ ಮೂವತ್ತಾರು ಸೀಟುಗಳನ್ನು ತಂದು ಭದ್ರ ಬುನಾದಿಯ ಸರ್ಕಾರ ಮಾಡಿದಂಥ ಮಹಾನೇತಾರ ಇದೇ ಸಿದ್ದರಾಮಯ್ಯ. ಸಿದ್ದರಾಮೋತ್ಸವ ಅಂತೇಳಿ ಹೆಸರು ಸಹಿತ ನಾಮಕ ಮಾಡ್ಯಾರ. ಇಲ್ಲಿರುವಂಥ ಉತ್ತರ ಕರ್ನಾಟಕದ ಪ್ರಮುಖ ಮಂತ್ರಿಗಳು, ಶಾಸಕರು ಎಲ್ಲರೂ ಕಾಯ ವಾಚ ಮನಸ್ಸಿನಿಂದ ಹತ್ತು ಲಕ್ಷಕ್ಕೂ ಮಿಕ್ಕಿ ಜನರನ್ನ ಇದೇ ಹುಬ್ಬಳ್ಳಿಯಲ್ಲಿ ಸಿದ್ದರಾಮೋತ್ಸವ ಆಗತೈತಿ, ನಿರೀಕ್ಷೆ ಮಾಡ್ರಿ.
ಹಂಗಾದ್ರೆ ಸಿದ್ದರಾಮೋತ್ಸವದಲ್ಲಿ ಭಾಗ ಯಾರ್ಯಾರು ವಹಿಸ್ತೀರಿ ನನ್ನ ಕಮೆಂಟ್ ಬಾಕ್ಸಿನಾಗ ಹಾಕ್ರಿ. ಎಷ್ಟೊಂದು ವಿಜೃಂಭಣೆಯಿಂದ ನಮ್ಮ ಕರ್ನಾಟಕದ ದೊರೆಗೆ ಆಶೀರ್ವಾದ ಮಾಡೋಣ. ಇನ್ನೂ ನೂರು ಕಾಲ ವರ್ಷ ಬಾಳಲಿ, ಬದುಕಲಿ, ಒಳ್ಳೆಯ ಆಡಳಿತ ಕೊಡಲಿ, ಅವರ ಸಚಿವ ಸಂಪುಟಕ್ಕೂ ಸಹಿತ ಒಳ್ಳೆಯ ಶಕ್ತಿ ಕೊಡಲಿ ಅಂಥೇಳಿ ಹಾರೈಸ್ತೀರಿ ನೀವೆಲ್ಲರೂ. ದಕ್ಷಿಣ ಕರ್ನಾಟಕದಿಂದ ಅದಕ್ಕಿಂತಲೂ ಹೆಚ್ಚು ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಇದೇ ಸಿದ್ದರಾಮಯ್ಯರ ಅಪಾರ ಬೆಂಬಲಿಗರಿದ್ದಾರೆ. ಹಂಗಾದ್ರೆ ಎಲ್ಲ ಬೆಂಬಲಿಗರು ಸಹಿತ ಖುಷಿಯಿಂದ ಸಿದ್ದರಾಮೋತ್ಸವ ಆಚರಣೆ ಮಾಡುವಗೋಸ್ಕರ ಇನ್ನು ಕಾದು ನೋಡ್ರಿ. ಹುಬ್ಬಳ್ಳಿ ಶೃಂಗಾರ ಆಕೈತಿ, ಸ್ವಾಗತ ಮಾಡ್ತೈತಿ. ಅಲ್ಲಿ ನಂಬರ್ ಒನ್ ನ್ಯೂಸ್ ಕನ್ನಡ ಖಡಕ್ ಜವಾರಿ ಕಾಕ ಆ ಸ್ಟೇಜ್ ಮ್ಯಾಲ ಮುಂದೆ ಇರ್ತಾನ, ಅದನ್ನು ಸಹಿತ ನೀವು ನೋಡ್ರಿ ಅಂತ. ಹಂಗಾದ್ರೆ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.